ನಿನ್ನೆ ಇಂದಿರಾನಗರದಲ್ಲಿ ಪ್ರಿಯತಮನೇ ತನ್ನ ಸ್ವಂತ ಪ್ರಿಯತಮೆಯನ್ನ ಚಾಕು ಇರಿದು ಕೊಲೆ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಈ ಒಂದು ಕೊಲೆ ಪ್ರಕರಣ ತನಿಖೆ ಚುರುಕುಗೊಂಡಿದೆ. ಯುವತಿ ಕೊಲೆಗೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಸದ್ಯ ಇನ್ನೂ ನಿಗೂಢವಾಗೇ ಇದೆ. ಕೊಲೆ ಮಾಡಿ ರಾತ್ರಿ ಇಡೀ ಹೆಣದ ಜೊತೆಗೆ ಕಾಲ ಕಳೆದಿದ್ನ ಆರೋಪಿ ಅನ್ನೋ ಪ್ರಶ್ನೆ ಕೂಡ ಈಗ ಮೂಡಿ ಬರ್ತಿರುವಂಥದ್ದು. ಇನ್ನು ಗಾಬರಿಯಲ್ಲಿ ರೂಮ್ನಿಂದ ಹೊರಬಂದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಶವ ಬಿಟ್ಟು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಿಂದ ಕೇರಳಕ್ಕೆ ಹೋಗಿರೋ ಶಂಕೆ ಕೂಡ ಈಗ ಪೊಲೀಸರಿಗೆ ವ್ಯಕ್ತವಾಗಿರುವಂಥದ್ದು. ಪರಸ್ಪರ ಇಬ್ರು ಕೂಡ ಪ್ರೀತಿಸ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಾಗೆ ತಾನು ಪ್ರೀತಿ ಮಾಡ್ತಾ ಇದ್ದ ಹುಡುಗಿಯನ್ನೇ ಈತ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಇಂದಿರಾನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರಿನ ಇಂದಿರಾನಗರದಲ್ಲಿ ನಡೆದಿರುವಂತಹ ಘಟನೆ. ಈ ಕೊಲೆಗೆ ಪ್ರಮುಖ ಕಾರಣ ಏನು ಅನ್ನೋದ್ರ ತನಿಖೆಯನ್ನ ಈಗ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಹಾಗೆ ಆರೋಪಿಗಾಗಿ ಕೂಡ ಬಲೆ ಬೀಸಿದ್ದಾರೆ. ಇತ್ತ ಕೊಲೆ ಮಾಡಿ ಇಡೀ ರಾತ್ರಿ ಹೆಣದ ಜೊತೆಗೆ ಈ ಆರೋಪಿ ಆರವ್, ಈತನ ಹೆಸರು ಆರವ್ ಹನೋಯ್ ಅಂತ, ಈತ ಕಾಲ ಕಳೆದಿದ್ನ ಅನ್ನೋ ಪ್ರಶ್ನೆ ಕೂಡ ಈಗ ಪೊಲೀಸರಿಗೆ ಮೂಡಿ ಬರ್ತಿರುವಂಥದ್ದು. ಹಾಗೆ ಸದ್ಯಕ್ಕೆ ಈ ಒಂದು ದೃಶ್ಯಾವಳಿಗಳು ಅಂದ್ರೆ ಅಲ್ಲಿದ್ದಂತಹ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗಾಬರಿಯಲ್ಲಿ ರೂಮ್ನಿಂದ ಹೊರಬಂದಿರುವಂತಹ ಈ ಒಂದು ದೃಶ್ಯ ಪೊಲೀಸರಿಗೆ ಸಿಕ್ಕಿದೆ. ಹಾಗೆ ಶವ ಬಿಟ್ಟು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಿಂದ ಕೇರಳಕ್ಕೆ ಹೋಗಿರೋ ಶಂಕೆ ಈಗ ಪೊಲೀಸರಿಗೆ ವ್ಯಕ್ತವಾಗಿರುವಂಥದ್ದು. ಸದ್ಯಕ್ಕೆ ಯುವತಿ ಕೊಲೆಗೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ನಿಗೂಢವಾಗೇ ಇದೆ. ಇಂದಿರಾನಗರದಲ್ಲಿ ಅಸ್ಸಾಂ ಮೂಲದ ಯುವತಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಕೊಲೆಯಾದ ಮಾಯಾ ಗೋಗಾಯ್ ಮರಣೋತ್ತರ ಪರೀಕ್ಷೆ ಕೂಡ ನಡೆಯಲಿದೆ. ಇತ್ತ ಆರೋಪಿ ಆರವ್ ಹನೋಯ್ ಪತ್ತೆಗೆ ಎರಡು ವಿಶೇಷ ತಂಡಗಳನ್ನು ರಚನೆ ಮಾಡಲಾಗಿದೆ. ಇಂದಿರಾನಗರ ಠಾಣೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಕೊಲೆ ಬಳಿಕ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ಈ ಆರೋಪಿ ಎಸ್ಕೇಪ್ ಆಗಿದ್ದಾನೆ. ಕೇರಳಕ್ಕೆ ಹೋಗಿರೋ ಶಂಕೆ ಕೂಡ ವ್ಯಕ್ತವಾಗಿದೆ. ಯಾಕಂದ್ರೆ ಈತ ಕೇರಳ ಮೂಲದವನು ಅಂತ ಹೇಳಲಾಗಿದೆ. ಕೇರಳಕ್ಕೆ ಹೋದ್ನೋ ಅಥವಾ ಬೇರೆ ಎಲ್ಲಾದ್ರೂ ಹೋದ್ನೋ ಅನ್ನೋದ್ರ ಕುರಿತಾಗಿ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಆರೋಪಿ ಆರವ್ ಪತ್ತೆಗೆ ಎರಡು ವಿಶೇಷ ತಂಡಗಳನ್ನು ರಚನೆ ಮಾಡಲಾಗಿದೆ ಇಂದಿರಾನಗರ ಠಾಣೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ. ಇನ್ನು ಮತ್ತೊಂದು ಕಡೆ ಕೊಲೆಯಾಗಿರುವ ದುರ್ದೈವಿ ಮಾಯಾ ಮರಣೋತ್ತರ ಪರೀಕ್ಷೆ ಇಂದು ನಡೆಯಲಿದೆ ಅನ್ನೋದರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂಥದ್ದು. ಇನ್ನು ಈ ಆರೋಪಿ ಕೊಲೆ ಬಳಿಕ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾನೆ. ಸೊ ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಿದ್ದಾರೆ.
ಈ ಕುರಿತು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿಶ್ವನಾಥ್, ಇಂದಿರಾನಗರದಲ್ಲಿ ನಡೆದಿರುವ ಯುವತಿ ಕೊಲೆ ಪ್ರಕರಣದ ತನಿಖೆ ಚುರುಕುಗೊಂಡಿದ್ದು, ಆದರೆ ಈ ಒಂದು ಕೊಲೆಗೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ನಿಗೂಢವಾಗೇ ಇದೆ. ಮತ್ತೊಂದು ಕಡೆ ಆರೋಪಿಗಾಗಿ ಎರಡು ವಿಶೇಷ ತಂಡಗಳನ್ನ ರಚಿಸಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂತದ್ದು. Overall details.
ಆದಂತಹ ಕೊಲೆ ಏನಿದೆ, ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಅಪ್ಡೇಟ್ಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಕಳೆದ 3 ದಿನಗಳಲ್ಲೂ ಕೂಡ ಈ ಲಾಡ್ಜ್ನಲ್ಲಿ ಮಾಯಾ ಮತ್ತು ಈ ಆರೋಪಿ ಆರ್ನವ್ ಏನಿದ್ದಾರೆ, ಇಬ್ರು ಇರ್ತಾರೆ ಮತ್ತು ಇವರ ಚಲನವಲನ ಕೂಡ ಸಿಸಿಟಿವಿಯಲ್ಲೂ ಕೂಡ ಸೆರೆಯಾಗಿತ್ತು. ಸದ್ಯಕ್ಕೆ ಮಾಹಿತಿಗಳ ಪ್ರಕಾರ ಈತ ಕೇರಳ ಮೂಲದವನಾಗಿದ್ದಾನೆ, ಕೇರಳಕ್ಕೂ ಕೂಡ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇನ್ನು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಪೊಲೀಸರು ಒಂದು ಶಂಕೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಮಹಾಲಕ್ಷ್ಮಿ ಕೊಲೆ ಪ್ರಕರಣ ಏನಿತ್ತು, ಆ ಒಂದು ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಆರೋಪಿ ಎಸ್ಕೇಪ್ ಆಗಿದ್ದ. ಅದೇ ರೀತಿಯಾಗಿ ಈತನು ಕೂಡ ಪ್ಲಾನ್ ಮಾಡಿದ್ದ ಅನ್ನೋ ಒಂದು ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಒಂದು ದಿನ ಸಂಪೂರ್ಣವಾಗಿ ಈ ಮೃತದೇಹ ಜೊತೆ ಜೊತೆ ಆತ ಇದ್ದ ಮತ್ತು ಮೃತದೇಹದ ಮುಂದೆನೆ ಕೂಡ ಸಿಗರೇಟ್ ಸೇದಿದ್ದ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗಿರುವಂತದ್ದು. ಅದಾದ ಮೇಲೆ ಆ ಮೊನ್ನೆ ರಾತ್ರಿ ಈತ ಎಸ್ಕೇಪ್ ಕೂಡ ಆಗಿರುವಂತದ್ದು. ಇನ್ನು ಈತ ಕೇರಳ ಮೂಲದವನಾಗಿರೋದ್ರಿಂದ ಕೇರಳಕ್ಕೆ ಎಸ್ಕೇಪ್ ಆಗಿದ್ದಾನೆ ಕ್ಯಾಬ್ ಮುಖಾಂತರವಾಗಿ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಆ ಕ್ಯಾಬ್ ಡೀಟೇಲ್ಸ್ ಅನ್ನು ಕೂಡ ಕಂಪ್ಲೀಟ್ ಆಗಿ ಈಗ ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದೊಂದು ಭಾಗ. ಇನ್ನೊಂದು ಕಡೆ ಈಗ ಮೃತ ಮಾಯಾ ಏನಿದ್ದಾಳೆ, ಈಕೆ JP ನಗರದಲ್ಲಿ ಇರುವಂತಹ ಅಕ್ಕ ಮತ್ತು ಭಾವನ ಜೊತೆ ವಾಸವಾಗಿರ್ತಾಳೆ. ಇನ್ನು ಇವರಿಬ್ರು ಸೇರೋದಕ್ಕೂ ಮುಂಚೆ ಅಂದ್ರೆ ಆರ್ನವ್ ಮತ್ತು ಈ ಮಾಯಾ ಏನಿದ್ದಾರೆ, ಇವರು 3-4 ತಿಂಗಳ ಹಿಂದೆ ಪರಿಚಯ ಆಗಿತ್ತಂತೆ ಇಬ್ರಿಗೂ. ಇನ್ನು ಆಫೀಸ್ ನಲ್ಲಿ ಪಾರ್ಟಿ ಇದೆ, ಹೀಗಾಗಿ ನಾನು ಇವತ್ತು ರಾತ್ರಿ ಬರೋದಿಲ್ಲ ಅಂತ ಮೊದಲೇದಾಗಿ ಒಂದು ಕರೆ ಮಾಡಿರ್ತಾಳೆ. ಮತ್ತು ಮರುದಿನವೂ ಕೂಡ ಈ ಪಾರ್ಟಿ ಹೀಗೆ ಕಂಟಿನ್ಯೂ ಆಗುತ್ತೆ, ಹೀಗಾಗಿ ನಾನು ಮನೆಗೆ ಬರೋದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾಳೆ. ಅದಾದ ಮೇಲೆ ಈ ಮಾಯಾ ಅಕ್ಕ ಏನಿದ್ದಾಳೆ, ಈಕೆ ನಿರಂತರವಾಗಿ ಈಕೆನ ಸಂಪರ್ಕಿಸುವಂತ ಕೆಲಸವನ್ನ ಮಾಡ್ತಾಳೆ. ಆದ್ರೆ ಮಾಯಾನಿಂದ ಯಾವುದೇ ರೆಸ್ಪಾನ್ಸ್ ಕೂಡ ಬಂದಿರೋದಿಲ್ಲ. ಹೀಗಾಗಿ ಸಾಕಷ್ಟು ಅನುಮಾನ ಕೂಡ ಆಗ್ತಾ ಆಗಿರುತ್ತೆ. ಮತ್ತು ಯಾವಾಗ ಮಾಧ್ಯಮಗಳಲ್ಲಿ ಕೊಲೆ ಆಗಿದೆ ಅನ್ನೋದು ಮಾಹಿತಿ ಕೂಡ ಸಿಗುತ್ತೆ. ಅದಾದ ಮೇಲೆ ಆ ಮಾಯಾ ಭಾವ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅವರು ಕೂಡ ಈಗ ಪೊಲೀಸರಿಗೆ ಕೆಲವೊಂದು ಮಾಹಿತಿಯನ್ನು ಕೂಡ ಕೊಟ್ಟಿರುವಂತದ್ದು. ಈಗ ಸದ್ಯಕ್ಕೆ ಮಾಯಾ ಮರಣೋತ್ತರ ಪರೀಕ್ಷೆ ಈಗ ನಡೆಯುತ್ತೆ. ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹವನ್ನ ಕುಟುಂಬಸ್ಥರಿಗೂ ಕೂಡ ಹಸ್ತಾಂತರ ಮಾಡುವಂಥದ್ದು. ಆದ್ರೆ ಇಲ್ಲಿ ಕೊಲೆಗೆ ಏನು ಕಾರಣ ಅನ್ನೋದು ಇನ್ನೂ ಕೂಡ ನಿಗೂಢ ಆಗಿದೆ. ಇಷ್ಟೊಂದು ಚೆನ್ನಾಗಿದ್ದವರು ಒಬ್ಬರೇ, ಇಬ್ರು ಕೂಡ ಒಂದೇ ಕೋಣೆಯಲ್ಲಿ ಇರ್ತಾರೆ. ಮತ್ತು ಅದಾದ ಮೇಲೆ ಇಬ್ಬರ ಮಧ್ಯೆ ಏನಾದ್ರೂ ಗಲಾಟೆ ಆಯ್ತಾ ಮತ್ತು ಬೇರೆ ಕಾರಣಗಳಿಗೆ ಕೊಲೆ ಆಯ್ತಾ, ಯಾವ ಕಾರಣಕ್ಕೆ ಹತ್ಯೆ ಆಯ್ತು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈಗ ಪೊಲೀಸರಿಗೆ ಸಾಕಷ್ಟು ಅನುಮಾನ ಕೂಡ ಇರುವಂತದ್ದು. ಇವೆಲ್ಲದಕ್ಕೂ ಕೂಡ ಉತ್ತರ ಈ ಆರೋಪಿ ಏನಿದ್ದಾನೆ ಈತ ಲಾಕ್ ಆದ್ಮೇಲೆ ಸಿಗ್ಬೇಕಾಗಿದೆ. ಒಟ್ಟಾರೆಯಾಗಿ ಈ ಮಾಯಾ ಕೊಲೆ ಪ್ರಕರಣ ಎಂದ್ರೆ ಇದಕ್ಕಾಗಿ ಈಗ ಆರೋಪಿಯನ್ನ ಬಂಧಿಸೋದಕ್ಕಾಗಿ ಪೊಲೀಸ್ ಅಧಿಕಾರಿಗಳು ಕೂಡ 2 ತಂಡಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಆರೋಪಿಯನ್ನ ಪಿಕ್ ಮಾಡುವಂತಹ ವಿಶ್ವಾಸವನ್ನು ಕೂಡ ಪೊಲೀಸರು ಇಟ್ಕೊಂಡಿರುವಂತದ್ದು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.